ಆತ್ಮೀಯ ರೈತ ಬಾಂಧವರಿಗೆ ರಮೇಶ್ ಹೂಗಾರ್ ಮಾಡುವ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಇವತ್ತು ನಾವು ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕುಮಸಗಿ ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದಲ್ಲಿ ಭೀಮಾ ನದಿ ಪ್ರಭಾವದಿಂದಾಗಿ ರೈತ ಬೆಳೆದಂತ ಹತ್ತಿ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ರೈತ ಇವತ್ತು ಮನದನ್ನೊಂದು ಆತ್ಮಹತ್ಯೆ ದಾರಿ ಹಿಡಿತಾ ಇದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ದಯವಿಟ್ಟು ಇವತ್ತು ರಾಜ್ಯ ಸರ್ಕಾರದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಇವತ್ತು ಸಿಂದಗಿ ತಾಲೂಕಿನ ಬೆಳೆ ಹಾನಿ ಸಮೀಕ್ಷೆ ಮಾಡಲು ಬಂದಿದ್ದಾರೆ. ನಾವು ವಿರೋಧ ಪಕ್ಷದ ನಾಯಕರಿಗೆ ಒಂದು ವಿನಂತಿ ಮಾಡ್ಕೋತೀವಿ, ನೀವು ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಮಾನದಂಡ ಬದಲಾಯಿಸಿ. ಹತ್ತು ವರ್ಷಗಳಿಂದ ಅದೇ ಎನ್ ಡಿ ಆರ್ ಎಫ್ ಮಾನದಂಡವಿದೆ. ರೈತನಿಗೆ ಒಂದು ಎಕರೆಗೆ ಕನಿಷ್ಠ ಹತ್ತಿ ಬೆಳೆಯಲು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತದೆ. ನಿಮ್ಮ ಎನ್ ಡಿ ಎಫ್ ಮಾನದಂಡ ಕೇವಲ ಎಂಟೂವರೆ ಸಾವಿರ ರೂಪಾಯಿ ಅಂತಂದ್ರ ರೈತ ಹೆಂಗ್ ಬದುಕಬೇಕು? ತಾವು ವಿರೋಧ ಪಕ್ಷದ ನಾಯಕರಾಗಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರಿ ರಾಜ್ಯ ಸರ್ಕಾರಕ್ಕೆ ಒಳಗು ಮತ್ತು ಹೊರಗು ಹೋರಾಟ ಮಾಡಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು. ರೈತನಿಗೆ ಒಂದು ಎಕರೆಗೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡಲು ತಾವು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು. ಬರೇ ಕೇವಲ ಕಾಟಾಚಾರಕ್ಕಾಗಿ ನೀವು ಪ್ರಚಾರಕ್ಕಾಗಿ ನೀವು ರೈತರ ಹೊಲಗಳಿಗೆ ವಿಸಿಟ್ ಕೊಟ್ಟು ನಾವು ರೈತರ ಪರವಾಗಿದ್ದೀವಿ ಅಂತಕ್ಕಂಥದ್ದು ಮಾತನ್ನು ಹೇಳಬೇಡ್ರಿ. ದಯವಿಟ್ಟು ವಿಧಾನಸೌಧದ ಒಳಗ ಮತ್ತು ಹೊರಗೆ ಹೋರಾಟ ಮಾಡಿ ರೈತನಿಗೆ ನ್ಯಾಯ ಒದಗಿಸಿಕೊಡುವ ಕೆಲಸ ಮಾಡಬೇಕಂತ ನಾನು ಇವತ್ತು.